ಅನೇಕ ಪ್ರಾರ್ಥನೆಗಳನ್ನು ಆದರೂ ಕರ್ತನ ಬಹುಶಃ ಹೆಚ್ಚಿನ ಸಮಯವನ್ನು ನಾನು ತೆಗೆದುಕೊಳ್ಳದೆ ವೇಗವಾಗಿ 1 ಗಂಟೆ ಸಮಯದ ಕೆಲವು ಸಭೆಗಳಲ್ಲಿ ಕೇಳಿಸ್ಕೊಂಡಿರ್ಬೋದು ನೀವು. 1 ಗಂಟೆ ಮಾತ್ರನೇ ಅವರ ಆರಾಧನೆ ನಡೆಯುತ್ತೆ. ಇವತ್ತು ನಮ್ಮ ಸಭೆಯಲ್ಲಿ ಅಷ್ಟೇ 1 ಗಂಟೆ ಆರಾಧನೆ ನಡೆಯುತ್ತೆ. ಹಾಗಾಗಿ ಯಾರು ಬೇಸರಗೊಳ್ಳದೆ ವೇಗವಾಗಿ ಮುಗಿಸಿ ನಿಮ್ಮ ನಿಮ್ಮ ವಿರಾಮ ವಿಶ್ರಾಂತಿಗೋಸ್ಕರವಾಗಿ ನಿಮ್ಮ ಸಮಯವನ್ನು ತೆಗೆದುಕೊಳ್ಳಿರಿ. ಹೊಸ ವರ್ಷವನ್ನು ಉತ್ತಮವಾದ ರೀತಿಯಲ್ಲಿ ನಾವು ದೇವರ ಸಮ್ಮುಖದಲ್ಲಿ ಪ್ರಾರಂಭಿಸ್ತೇವೆ. ಆಮೇಲೆ ಆದ್ದರಿಂದ ದೇವರ ವಾಕ್ಯಕ್ಕಾಗಿ ನಾವು ಬರೋಣ.
ಆಮೇನ್.
ಒಂದು 50 ನಿಮಿಷಗಳು ಮಾತ್ರವೇ. ಹೋಶೇಯ ಪ್ರವಾದನ ಗ್ರಂಥದಲ್ಲಿ ದೇವರು ನಮಗೆ ಕೊಟ್ಟಂತಹ ಒಂದು ವಾಗ್ದಾನ 14ನೇ ಅಧ್ಯಾಯದ 5 ಮತ್ತು 8ನೇ ವಚನವನ್ನು ದೇವರು ನಮಗೆ ವಾಗ್ದಾನವಾಗಿ ಕೊಟ್ಟಿದ್ದಾರೆ. ಅದೇನೆಂದರೆ, ಮೊದಲದಾಗಿ ಸುಭಿಕ್ಷೆಯ ವರ್ಷ ಎಂಬುದಾಗಿ ನಾವು ನೋಡಿದ್ವಿ ಕಳೆದ ರಾತ್ರಿ. ಇದರ ಕುರಿತಾಗಿ ಇಲ್ಲಿರುವಂಥವರೆಲ್ಲರೂ ಕೂಡ ಕೇಳಿಸ್ಕೊಂಡಿದ್ದೀವಿ. ಸುಭಿಕ್ಷೆ ಯಾರೆಲ್ಲ ಇವತ್ತು ನಿಮ್ಮ ತವಕ ಹೇಗಿರಬೇಕು, ಮನೆಯಲ್ಲಿ ಹೋಗಿ ಸತ್ಯವೇದನ್ನು ಓದುವಾಗ ಯಾರೆಲ್ಲ ಸುಭಿಕ್ಷೆಯ ರೀತಿಯಲ್ಲಿ ಸುಭಿಕ್ಷೆಯ ಆಶೀರ್ವಾದವನ್ನು ಹೊಂದಿಕೊಂಡು ಬದುಕಿದಂತಹ ಭಕ್ತರುಗಳು ಯಾರೆಲ್ಲ ಇದ್ದಾರೆ ಅಂತ ನೀವು ಸರ್ಚ್ ಮಾಡಿ ದೇವರನ್ನ. ಯಾವುದಕ್ಕಾಗಿ? ಸುಭಿಕ್ಷೆಯ ವರ್ಷಕ್ಕಾಗಿ. ಸುಭಿಕ್ಷೆಯನ್ನು ಯಾವುದೆಲ್ಲ ಭಕ್ತರು ಸತ್ಯವೇದದಲ್ಲಿ ಅನುಭವಿಸಿದ್ದಾರೆ? ಸುಭಿಕ್ಷೆ. ಉದಾಹರಣೆಗೆ ದಾವೀದನು ತನ್ನ ಅಣ್ಣಂದರ ಬಳಿ ನೋಡ್ಲಿಕ್ಕೆ ಹೋದಾಗ, ಊಟ ಕೊಡ್ಲಿಕ್ಕೆ ಹೋದಾಗ, ಯೋಸೇಫನು ತನ್ನ ಅಣ್ಣಂದರ ಬಳಿ ಏನಕ್ಕೆ ಹೋಗ್ತಾನೆ? ಯೋಸೇಫನು ತನ್ನ ಅಣ್ಣಂದರ ಬಳಿ ಏನಕ್ಕೆ ಹೋಗ್ತಾನೆ? ಊಟ ಕೊಡಕ್ಕೆ ಹೋಗ್ತಾನೆ. ದಾವೀದನು ತನ್ನ ಅಣ್ಣಂದರ ಯುದ್ಧ ರಣರಂಗಕ್ಕೆ ಹೋಗಿರುವಾಗ ಏನಕ್ಕಾಗಿ ಹೋಗ್ತಾನೆ?
ಊಟ.
ಊಟ ತಗೊಂಡು ಹೋಗ್ತಾನೆ. ಊಟ ತಗೊಂಡು ಹೋಗ್ತಾನೆ. ಇಬ್ಬರು ಕೂಡ ಊಟ ತೆಗೆದುಕೊಂಡು ಹೋಗುವ ಬಗ್ಗೆ ಉದಾಹರಣೆ ಕೊಟ್ಟಿದ್ದಾರೆ ದೇವರು. ಯಾವೊಬ್ಬ ವ್ಯಕ್ತಿ ದೇವರ ಕಾರ್ಯವನ್ನು, ದೇವರ ಚಿತ್ತವನ್ನು ನೆರವೇರಿಸಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದ್ರೆ, ಮತ್ತೊಬ್ಬರಿಗೆ ಊಟ ಬಡಿಸುವವರು, ಮೀನ್ಸ್ ಮತ್ತೊಬ್ಬರಿಗೆ ಈ ವಾಕ್ಯವನ್ನ ಉಣಿಸುವವರು.
ವಾಕ್ಯ.
ಆಹಾರಕ್ಕೆ ಹೋಲಿಕೆ ಯಾವುದು?
ವಾಕ್ಯ.
ವಾಕ್ಯ. ಈ ವಾಕ್ಯವನ್ನು ಮತ್ತೊಬ್ಬರಿಗೆ ಯಾರೆಲ್ಲ ಉಣಿಸಲಿಕ್ಕೆ, ಕೊಡಲಿಕ್ಕೆ ಬಯಸ್ತಾರೋ ಅವರು ಕರ್ತನ ಚಿತ್ತದ ಕಡೆಗೆ ನಡೆಸಲ್ಪಡ್ತಾರೆ.
ಆಮೇನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಆದ್ರೆ ನಡೆಸಲ್ಪಡುವಂತ ದಾರಿ ತಪ್ಪಾದ ಸ್ಥಳ, ಇಕ್ಕಟ್ಟು, ಸರಿ ಇಲ್ಲ ಅನ್ನುವ ರೀತಿ ಕಾಣ್ತದೆ. ಯಾರಿಗೆ? ವಾಕ್ಯವನ್ನು ಪ್ರೀತಿಸುವವರಿಗೆ, ವಾಕ್ಯವನ್ನು ಮತ್ತೊಬ್ಬರಿಗೆ ತಿಳಿಸುವವರಿಗೆ, ಮೀನ್ಸ್ ಸುವಾರ್ತೆ ಸಾರುವವರಿಗೆ ಅಂತ ಹೇಳ್ಬೋದು ಇನ್ನೊಂದು ರೀತಿಯಲ್ಲಿ. ಮತ್ತೊಬ್ಬರಿಗೆ ಯೇಸುವಿನ ಬಗ್ಗೆ ಹೇಳುವಂತಹ ವರಲಕ್ಷ್ಮಿ ಸಿಸ್ಟರ್ ಹೇಳ್ತಾ ಇದ್ರು, ನಮ್ಮ ಮಹಾದೇವ ಅವರು, ರಮೇಶ್ ಅವರು. ಈ ದಿನಗಳಲ್ಲಿ ಯಾರಿಗೂ ಸಂಕೋಚ ಪಡದೆ, ಬೇಜಾರು ಮಾಡ್ಕೊಳ್ಳದೆ, ಯಾರನ್ನೇ ನೋಡಿದ್ರು ನನ್ನ ಜೀವನದಲ್ಲಿ ಒಳ್ಳೇದು ಮಾಡಿದ್ದಾರೆ, ಬನ್ನಿ ಚರ್ಚ್ಗೆ ಹೋಗೋಣ ಅಂತ ಕರಿತಿದ್ದ.
ಮಾದೇವಮ್ಮವರು ಅಂತ ಮಧುಶ್ರೀ ಬಗ್ಗೆ ನಮ್ಮ ವರಲಕ್ಷ್ಮಿ ಅವರು ಸಾಕ್ಷಿ ಹೇಳ್ತಾ ಇದ್ರು. ಏನೇ ಆಗಿರಲಿ, ಜನರ ಕುರಿತಾಗಿ ನಾವು ಭಯಪಡದೆ ಕ್ರಿಸ್ತನ ಬಗ್ಗೆ ಸಾರುವಂತಹ, ದೇವರು ನಮ್ಮ ಜೀವನದಲ್ಲಿ ಮಾಡಿರುವಂತಹ ಸತ್ಯವನ್ನ, ಅದ್ಭುತವನ್ನ ಮತ್ತೊಬ್ಬರಿಗೆ ತಿಳಿಸುವುದೇ ಮತ್ತೊಬ್ಬರಿಗೆ ಊಟ ಬಡಿಸೋದಕ್ಕೆ ಸಮಾನ. ಆಮೇಲೆ ಮತ್ತೊಬ್ಬರಿಗೆ ನಾವು ಬಡಿಸಬೇಕು, ಇಲ್ಲದವರಿಗೆ ನಾವು ಕೊಡಬೇಕು, ಇಲ್ಲದವರಿಗೆ ನಾವು ಕೊಡಬೇಕು. ಇಲ್ಲಿ ಯುದ್ಧ ಮಾಡ್ತಿದ್ದಾರೆ ಅಣ್ಣಂದ್ರು, ದಾವೀದನ ಅಣ್ಣಂದ್ರು ಊಟ ತೆಗೆದುಕೊಂಡು ಹೋಗ್ತಿದ್ದಾರೆ. ಇನ್ನು ಹೇಳ್ಬೇಕು ಅಂದ್ರೆ, ಇವನ್ ಕೈಯಲ್ಲಿದ್ದದ್ದು ಕವಣೆ ಮಾತ್ರ. ಕವಣೆ ಅಂದ್ರೆ ಚಾಟ್ ಬಿಲ್ ಅಂತ, ಕ್ಯಾಟ್ ಬಿಲ್, ಚಾಟ್ ಬಿಲ್, ನಾವೇ ಕ್ಯಾಟ್ ಬಿಲ್, ಕ್ಯಾಟ್ ಬಿಲ್ ತಗೊಂಡು ಹೋಗ್ತಿದ್ದಾರೆ ನಮ್ಮ ಭಾಷೆಯಲ್ಲಿ ಹೇಳ್ಬೇಕು ಅಂದ್ರೆ ಅರ್ಥ ಒಣಗಿದ ಅವಸ್ಥೆಯಲ್ಲಿದ್ದಾನೆ, ಒಣಗಿದ ಅವಸ್ಥೆಯಲ್ಲಿದ್ದಾನೆ. ಆದ್ರೆ ಅಣ್ಣಂದ್ರು ಊಟ ಕೊಡೋದ್ರಲ್ಲಿ ಆಸಕ್ತಿ ಉಳ್ಳವನಾಗಿದ್ದೇವೆ, ಹೋಗ್ತಾನೆ. ಆದ್ರೆ ಕಡೆಗೆ ಕವಣೆ ಇರೋ ಕೈಗೆ ಏನ್ ಬಂತು ಗೊತ್ತಾ? ಗೊಲ್ಯಾತನ ಕತ್ತಿ ಬಂತು. ಆಮೇಲೆ ಗೊಲ್ಯಾತನ ಕತ್ತಿನೇ ಬಹಳ ಈ ಇಸ್ರಾಯೇಲ್ ಸೈನ್ಯದಲ್ಲಿ, ಫಿಲಿಸ್ಟಿಯ ಸೈನ್ಯದಲ್ಲಿ ಯಾರು ಯೂಸ್ ಮಾಡ್ಲಿಕ್ಕೆ ಆಗದಂತ ಬಲಿಷ್ಠವಾದ ಕತ್ತಿ ಗೊಲ್ಯಾತ ಯೂಸ್ ಮಾಡ್ತಕ್ಕಂಥ ಕತ್ತಿ. ಇದು ಯಾರ ಕೈಗೆ ಬಂತು ಗೊತ್ತಾ? ದಾವೀದನ ಕೈಗೆ ಬಂತು. ಅದುವೇ ಸುಭಿಕ್ಷೆ. ಆಮೇಲೆ ಯುದ್ಧ ಗೊತ್ತಿಲ್ಲ, ಕತ್ತಿ ಹಿಡಿದ ಅಭ್ಯಾಸ ಇಲ್ಲ, ಕತ್ತಿನೇ ಇಲ್ಲ. ಯುದ್ಧ ಮಾಡಿರುವವರು ಕೂಡ ಗೊಲ್ಯಾತನ ಕತ್ತಿಯನ್ನು ನೋಡಿ ಎದುರಿದವರು. ಆದ್ರೆ ಗೊಲ್ಯಾತನ ಕತ್ತಿ ದಾವೀದನ ಕೈನಲ್ಲಿ ಬಂದು ಆತನ ತಲೆಯನ್ನೇ ಕಡಿಯುವ ಹಾಗೆ ದಾವೀದನನ್ನ ಸುಭಿಕ್ಷೆಯಲ್ಲಿ ದೇವರು ನಡೆಸಿದ. ಆಮೇಲೆ ಇವತ್ತು ನಮ್ಮ ಜೀವನದಲ್ಲಿ ಮತ್ತೊಬ್ಬರಿಗೆ ಆಹಾರ ಕೊಡುವಂತ, ಮತ್ತೊಬ್ಬರಿಗೆ ಸುವಾರ್ತೆಯನ್ನು ಸಾರುವಂತವರಿಗೆ ಮಾತ್ರವೇ ಈ ವರ್ಷದಲ್ಲಿ ಅದು ಸುಭಿಕ್ಷೆಯಾಗಿ ಮಾರ್ಪಡ್ತದೆ. ಮತ್ತೊಬ್ಬರಿಗೆ ನಾವು ಕರ್ತನ ಬಗ್ಗೆ ನಾವು ತಿಳಿಸಲೇಬೇಕು, ತಿಳಿಸಲೇಬೇಕು. ಆ ಒಂದು ವೈರಾಗ್ಯ ತಂದುಕೊಳ್ಳೋಣ. ಇನ್ನೊಂದು ಕಡೆ ಏಫೋದನ್ನು ಧರಿಸಿಕೊಂಡವನಾಗಿ ದಾವೀದನು ಹಸಿದು ಒಂದು ಕಡೆ ಹೋಗ್ತಾನೆ, ತೆಗೆಸಲಿಕ್ಕೆ ಸಮಯ ಇಲ್ಲ. ಅಲ್ಲಿ ಯಾವುದಾದ್ರೂ ಒಂದು ಕತ್ತಿ ಇದೆಯಾ ಅಂತ ಕೇಳ್ತಾನೆ ಯಾಜಕನನ್ನ ದಾವೀದ. ಆಗ ಆತನು ಹೇಳುವಂತ ಮಾತು, ಗೊಲ್ಯಾತನ ನೀನು ಕೊಂದದ್ದು ದಾವೀದನ, ಗೊಲ್ಯಾತನ ಕೊಂದಲ್ಲ, ಆ ಗೊಲ್ಯಾತನ ಬಿಟ್ರೆ ನನ್ನ ಹತ್ರ ಬೇರೇನೂ ಇಲ್ಲ ಅಂತ ಹೇಳ್ತಾನೆ. ದಾವೀದ ಒಂದು ಮಾತು ಹೇಳ್ತಾನೆ, ಅದಕ್ಕೆ ಸಮಾನವಾದ್ದು ಮತ್ತೊಂದಿಲ್ಲ. ಅಲ್ಲೆಲೂಯ. ಗೊಲ್ಯಾತನ ಕೈಯಲ್ಲಿ ಗೊಲ್ಯಾತನ ಕತ್ತಿ ಇರೋವರೆಗೆ ಅದು ಇವರಿಗೆ ವಿರುದ್ಧವಾಗಿತ್ತು, ಅದು ತಪ್ಪಾದದಾಗಿ ಕಾಣ್ತಾ ಇತ್ತು, ತಪ್ಪಾದದಾಗಿ ಕಾಣ್ತಾ ಇತ್ತು. ಅದೇ ಗೊಲ್ಯಾತನ ಕತ್ತಿ ದಾವೀದನ ಕೈಗಳಲ್ಲಿ ಬಂದಾಗಿಂದ ಅಲ್ಲಿ ಹೇಳ್ತಿದ್ದಾರೆ, ಅದಕ್ಕೆ ಸಮಾನವಾದ್ದು ಮತ್ತೊಂದಿಲ್ಲ. ಗಮನಿಸ್ರಿ, ಯಾವುದೆಲ್ಲ ವ್ಯಕ್ತಿಗಳು ಕ್ರಿಸ್ತನ ಬಗ್ಗೆ ಸಾರುವಂತಹ ವ್ಯಕ್ತಿಗಳಾಗಿ ಇದ್ದೀರೋ, ಆದರೆ ನಿಮ್ಮ ವಿಷಯಗಳಲ್ಲಿ ಮತ್ತೊಬ್ಬರು ಕಿತ್ತುಕೊಳ್ಳುವಂತಹ, ನಿಮ್ಮನ್ನು ಭಯ ಹುಟ್ಟಿಸುವಂತಹ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿಯನ್ನು ಕಾಣದೇ ಇರುವಂತಹ ಕಾರ್ಯಗಳನ್ನ ನೀವು ಕಾಣ್ತಿರ್ತೀರೋ, ಅದನ್ನು ನೋಡಿ ಭಯ ಪಡುವ ರೀತಿ ಇರ್ತದೋ, ಅದೆಲ್ಲವೂ ನಿಮ್ಮನ್ನೇ ಬಯಸಿ ಸಂತೋಷ ಪಡುವ ಹಾಗೆ ನಿಮ್ಮನ್ನು ಮಾರ್ಪಡಿಸಿದ್ರೆ ನಿಮ್ಮ ಹತ್ರಕ್ಕೆ ಅದು ಬರ್ಲಿಕ್ಕೆ ಹೋಗ್ತದೆ.
ದಾವೀದನ ನಡೆದದ್ದಲ್ವೇ? ಆತನನ್ನು ಎದುರಿಸಿ ಆತನು ದಾವೀದ ಹತ್ರ ಹತ್ರ ಬಂದಿರುವಾಗ ಗೊಲ್ಯಾತನ ಬಳಿ ಬರುವಾಗ ಗೊಲ್ಯಾತ ಅವನ ಬಗ್ಗೆ ಏನ್ ಹೇಳ್ತಿದ್ದ ಗೊತ್ತಾ? ದಾವೀದನನ್ನು ನೋಡಿ, ನಿನ್ನನ್ನು ಕಡಿದು ನಾಯಿ ನರಿಗಳಿಗೆ ಪಕ್ಷಿಗಳಿಗೆ ಏನ್ ಮಾಡ್ತೀನಿ, ನಿನ್ನನ್ನು ಆಹಾರ ಬಡಿಸ್ತೀನಿ ಇದೇ ಕತ್ತಿಯಿಂದ ಅಂತ ಹೇಳ್ತಾನೆ. ಆದ್ರೆ ದಾವೀದನ ಕೈಗಳಲ್ಲಿ ಅದು ಇದೇ ಕತ್ತಿ ಹೋದ ನಂತರ ಇದಕ್ಕೆ ಸಮಾನವಾದ್ದು ಮತ್ತೊಂದಿಲ್ಲ. ಈ ಸುಭಿಕ್ಷೆ ವರ್ಷದಲ್ಲಿ ನಿಜವಾಗಿ ನೀವು ಕ್ರಿಸ್ತನಿಗಾಗಿ ಸುವಾರ್ತೆ ಸಾರುವಂತ, ಮತ್ತೊಬ್ಬರಿಗೆ ಊಟ ಬಡಿಸುವಂತಹ ಇದೇ ತವಕದಲ್ಲಿ ಬಾಳೋದಾದ್ರೆ ನೀವು ಹೇಳ್ತೀರಿ, ಇಂದಿನ ಎಷ್ಟು ವರ್ಷಗಳನ್ನ ನಾನು ಕಳೆದು ಬಂದಿದ್ದೀನೋ ಹುಟ್ಟಿದಾಗಿನಿಂದ, ಎರಡನೇದಾಗಿ ನಾನು ರಕ್ಷಣೆ ಹೊಂದಿದ ದಿನದಿಂದ ಎಷ್ಟು ವರ್ಷ ಕಳೆದಿದ್ದೀನೋ, ಈ 2025ಕ್ಕೆ ಯಾವುದು ಸಮಾನವಲ್ಲ. ಹೇಳಿ ನೀವು ಹೇಳ್ತೀರಿ. ಆಮೇಲೆ ದಾವೀದ ಹೇಳಿದ್ದೇನು, ಇದಕ್ಕೆ ಸಮಾನವಾದ್ದು ಮತ್ತೊಂದು ಇಲ್ಲ. ನೀವ್ ಹೇಳ್ತೀರಿ 2025ಕ್ಕೆ ಸಮಾನವಾದ ಮತ್ತೊಂದು ವರ್ಷ ಇರೋದಕ್ಕೆ ಸಾಧ್ಯ ಇಲ್ಲ. ಯಾವಾಗ ಅಂತ ಹೇಳಿದ್ರೆ, ನಾನು ಯೋಸೇಫನ ಹಾಗೆ ಓಡ್ಬೇಕು, ಅಣ್ಣಂದ್ರಿಗೆ ಊಟ ಕೊಡುವ ಹಾಗೆ. ಅಣ್ಣ ಯೋಸೇಫನ ಊಟ ಕೊಡುವಾಗ ಸುಲಭವಾಗಿ ಸಿಕ್ಬಿಟ್ರೆ ಅವನಿಗೆ, ಯೋಸೇಫನಿಗೆ ಸಿಗಲಿಲ್ಲ. ಎಲ್ಲಿ ಕಾಡು ಅಂದ್ರೆ ಈ ಕಾಡಿನಿಂದ ಆ ದೇಶಕ್ಕೂ ಆ ದೇಶಕ್ಕೂ ದೇಶ ಅಂತ ಬರ್ದಿದೆ, ಅದರಲ್ಲಿ ಊರು ಅಂತ ಬರ್ದಿದೆ. ದೊಡ್ಡ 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 ಪ್ರಾಂತ್ಯಕ್ಕೆ ಹೋಗ್ಬೇಕು ಅವನು. ಆತ ನಡ್ಕೊಂಡು ಹುಡುಕೊಂಡು ಹುಡುಕೊಂಡು ಹೋದದ್ರ ನಿಮಿತ್ತ ಆತನು ಸುಭಿಕ್ಷೆಯನ್ನು ಉಂಟು ಮಾಡುವ ದೇಶಕ್ಕೆ ಮಾರಲ್ಪಟ್ಟನು. ದಾವೀದನು ಅಣ್ಣಂದ್ರ ಊಟವನ್ನು ತೆಗೆದುಕೊಂಡು ಹೋಗ್ತಿದ್ದಾನೆ. ಅಣ್ಣಂದ್ರು, ನೀನು ಎಂತವನಂತ ನನಗೆ ಗೊತ್ತು, ನೀನು ಯುದ್ಧ ನೋಡ್ಲಿಕ್ಕೋಸ್ಕರ ಬಂದಿದ್ದೀಯಾ. ಇವನು ಹೋಗಿದ್ದೇನಕ್ಕೆ? ಇವನು ಹೋಗಿದ್ದೇನಕ್ಕೆ? ಊಟ ಕೊಡಕ್ಕೆ. ಅಣ್ಣಂದ್ರೆ ಹೇಳಿದ್ದು, ಯುದ್ಧ ನೋಡಕ್ ಬಂದಿದ್ದೀಯ ನೀನು ತುಂಟ ಅಂತ ಹೇಳಿದ್ರು. ಆದ್ರೆ ನಿಜವಾಗ್ಲೂ ಯುದ್ಧ ನೋಡಕ್ ಬಂದಿದ್ದು ದಾವೀದ ಅಲ್ಲ. ದಾವೀದ ಯುದ್ಧ ಮಾಡೋದನ್ನ ನೋಡಕ್ ಅವರ ಅಣ್ಣಂದ್ರು ಬಂದಿದ್ರು. ಆಮೇಲೆ ದಾವೀದ ಯುದ್ಧ ಮಾಡೋದನ್ನ ನೋಡ್ಲಿಕ್ಕೆ ಯಾರು ಬಂದಿದ್ದು? ಅವರ ಅಣ್ಣಂದ್ರು ಬಂದಿದ್ದ ಹಾಗೆ ದೇವರು ಅದನ್ನ ಮಾರ್ಪಡಿಸ್ಬಿಟ್ರು. ಇವತ್ತು ನಮ್ಮಲ್ಲಿ ಕೂಡ ನಾವು ತವಕ ತಂದ್ಕೊಳ್ಳಿ, ದೇವರೇ ನಾನು ಅನೇಕ ಅನೇಕ ವಿಧದಲ್ಲಿ ಮಾತಿಗೆ ಅವಕಾಶ ನಾನು ಕೊಟ್ಟಿರ್ಬೋದು, ಆದರೆ 2025ರಲ್ಲಿ ಅದೆಲ್ಲದಕ್ಕೂ ವಿಶೇಷವಾದಂತಹ, ಮತ್ತೆ ಹೇಳ್ತೇನೆ ಗಮನಿಸಲಿ, ಅನೇಕರು ನನ್ನ ಕುರಿತು ನನ್ನ ವಿಷಯದಲ್ಲಿ ಮಾತನಾಡುವ ಹಾಗೆ ಇಷ್ಟು ವರ್ಷದ ನನ್ನ ಜೀವನದಲ್ಲಿ ನಡೆದೋಗಿದೆ. ಆದರೆ 2025 ಮಾತನಾಡೋದಕ್ಕೆ ಬದಲಾಗಿ ತದ್ವಿರುದ್ಧವಾದಂಥ ಘಟನೆಗಳನ್ನು ನನ್ನ ಜೀವನದಲ್ಲಿ ಏರ್ಪಡಿಸಿ, ಈ ತಪ್ಪಾಗೇ ಇಲ್ಲ, ಇಂಥವರಿಂದ ಆಗಲ್ಲ ಅನ್ನುವ ರೀತಿಯಲ್ಲಿ ದಾವೀದನ ಮುಂದೆ ಹೇಗೆ ಗೊಲ್ಯಾತನು ಬಿದ್ದು ಹೋದನು, ಯೋಸೇಫನ ಮುಂದೆ ಅಣ್ಣಂದರು ಹೇಗೆ ಅಡ್ಡ ಬಿದ್ದರು, ಅದೇ ಸ್ಥಿತಿಗೆ ಈ ಸುಭಿಕ್ಷೆ ವರ್ಷದಲ್ಲಿ ನಮ್ಮ ಪರಿಸ್ಥಿತಿಗಳನ್ನು ಮಾರ್ಪಡಿಸಲಿಕ್ಕೆ ನಮ್ಮ ದೇವರು ಶಕ್ತರಾಗಿದ್ದಾರೆ. ಆಮೇಲೆ ಸುಭಿಕ್ಷೆ ಕುರಿತಾಗಿ ನಾನು ಮಾತನಾಡ್ತಾ ಇದ್ದೇನೆ.
ಈಗ ಮತ್ತೊಮ್ಮೆ ನಾನು ನಿಮಗೆ ಹೇಳ್ಕೊಡ್ತೇನೆ, ಸುಭಿಕ್ಷೆಯನ್ನು ಅನುಭವಿಸುವಂತ ಭಕ್ತರುಗಳನ್ನ ಹುಡುಕ್ರಿ ಸತ್ಯವೇದದಲ್ಲಿ. ಸುಭಿಕ್ಷೆಯನ್ನು ಹುಡುಕಿ ಅನುಭವಿಸುವಂತ ಭಕ್ತರು ಯಾರಲ್ಲಿದ್ದಾರೆ? ಹಾಗಂತಾನೆ ಸುಭಿಕ್ಷೆ ಅಂತ ಬರೆಯಲ್ಪಡ್ಬೇಕಂತ ನಾನು ಹೇಳ್ತಾ ಇಲ್ಲ. ಈಗ ದಾವೀದನ ಬಗ್ಗೆ ನಾನು ಹೇಳಿದೆ, ಇದನ್ನು ಸುಭಿಕ್ಷೆಯನ್ನು ಅನುಭವಿಸಿದ್ರು. ಈ ಸುಭಿಕ್ಷೆಯನ್ನು ಅನುಭವಿಸಿದ ಭಕ್ತರನ್ನು ಹುಡುಕಿ. ಹಾಗಿದ್ರೆ ನನ್ನ ಜೀವನದಲ್ಲಿ ಈ ಹೊಸ ವರ್ಷದಲ್ಲಿ ಸುಭಿಕ್ಷೆಯನ್ನು ಅನುಭವಿಸಬೇಕು ಅಂದ್ರೆ ನಾನು ಏನ ಮಾಡಬೇಕು? ನಾನು ಏನ ಮಾಡಬೇಕು? ಯಾಕೋಬ ಮೋಸಗಾರನೇ, ಯಾಕೋಬ ಮೋಸಗಾರನೇ. ಅವನು ಹೋದದ್ದೇ ಮೋಸ ಮಾಡಿ. ಆತನ ಮಾವನ ಹೆಸರೇನು? ಲಾಬಾನನ ಮನೆಗೆ ಹೋಗಿ 14 ವರ್ಷ ಸೇವೆ ಮಾಡ್ತಾನೆ. 14 ವರ್ಷ ಸೇವೆ ಮಾಡಿದ್ಮೇಲೆ ಒಂದು ಒಪ್ಪಂದಕ್ಕೆ ಬಂದ್ಬಿಟ್ಟು ತನ್ನ ಆಸ್ತಿ ಹೆಚ್ಚಾಗಲಿಕ್ಕೋಸ್ಕರ ಮತ್ತೆ 6 ವರ್ಷಗಳು ಆತನ ಜೊತೆ ಸೇವೆ ಮಾಡ್ತಾನೆ. ಈ 6 ವರ್ಷಗಳು ದೇವರು ಯಾರನ್ನ ಆಶೀರ್ವಾದ ಮಾಡಿದ್ರು ಗೊತ್ತಾ? ಯಾಕೋಬನನ್ನ ಆಶೀರ್ವಾದ ಮಾಡಿಬಿಟ್ರು. ಯಾಕೋಬನ ಆಶೀರ್ವಾದ ಮಾಡಿಬಿಟ್ರು. ಒಂದು. ಎರಡನೇದಾಗಿ ಯೋಸೇಫನು ಪೋಟಿಫರ್ನ ಮನೆಗೆ ಸಾಗಿಸ್ಬಿಟ್ರು, ಮನೆ ಕೆಲಸವನ್ನ ನೋಡ್ಕೊಳ್ಳುವ ಅಂತ. ಈಗ ವಾಕ್ಯ ಹೇಳ್ತದೆ, ದೇವರು ಯಾರನ್ನ ಆಶೀರ್ವದಿಸಿದ್ರು ಗೊತ್ತಾ ಅಲ್ಲಿ? ಯೋಸೇಫನ ಸಂಗಡ ಇದ್ದದ್ರಿಂದ ಯಾರನ್ನ ಆಶೀರ್ವಾದ ದೇವರು ಗೊತ್ತಾ? ಯೋಸೇಫನಲ್ಲ, ಪೋಟಿಫರ್ನ. ಪೋಟಿಫರ್ನು ಹಾಗಾಗಿದ್ರೆ ಸುಭಿಕ್ಷೆಯನ್ನು ಅನುಭವಿಸಿದ್ರು. ನಿಮ್ಮ ಕುಟುಂಬದಲ್ಲಿ ಯಾರೆಲ್ಲ ದೇವರನ್ನ ನಂಬಿ ದೇವರಾಗಿ ಬಾಳ್ತಿಲ್ಲ, ದೇವರ ವಾಕ್ಯದಂತೆ ಇಲ್ಲ ಅಂತ ನೆನೆಸ್ತಿದ್ರು, ಅವರೆಲ್ಲರಿಗಾಗಿ ನೀನು ದೇವರಲ್ಲಿ ನಿಂತು ಬಿಟ್ರೆ, ನೀನು ಸುಭಿಕ್ಷೆಯನ್ನು ಅನುಭವಿಸಿದ್ರೆ ನಿನ್ನ ನಿಮಿತ್ತ ನಿನ್ನವರನ್ನ ದೇವರ ಆಶೀರ್ವದಿಸ್ತಾರೆ. ಇದರ ಸುಭಿಕ್ಷೆ, ಇದರ ಸುಭಿಕ್ಷೆ. ಅಣ್ಣಂದ್ರು ಮಾರಿದ್ರು, ಯಾಕೋಬನು ದುಃಖಪಟ್ಟ. ಆದ್ರೆ ಕಡೆಗೆ ಸುಭಿಕ್ಷೆಯ ವರ್ಷವನ್ನ ಅನುಭವಿಸಿದವರು ಯಾರು ಗೊತ್ತಾ? ಯಾಕೋಬನ ಅಣ್ಣ. ಹಲ್ಲೆಲೂಯಾ. ಯಾಕೋಬನ ಅಣ್ಣಂದ್ರು. ನಾವು ಅನ್ಕೋತಿದೀವಿ ಇಂಥ ಪಾಪದ ಕೆಲಸ ಮಾಡಿದ್ರೆ ತಮ್ಮನ್ನ ಮಾರ್ಬಿಟ್ಟು ಅಂತ. ಆದ್ರೆ ಸತ್ಯ ಏನು ಅಂದ್ರೆ, ಇವರು ಸುಭಿಕ್ಷೆಯನ್ನು ಅನುಭವಿಸ್ಬೇಕು ಅಂತಾನೆ ಅವ್ರ ಕೈಲಿ ದೇವರನ್ನ ಮಾರಿಸಿದ್ರು. ಸುಭಿಕ್ಷೆಯನ್ನು ಅನುಭವಿಸಿದ್ದು ಯಾಕೋಬನು ಮತ್ತು ಯಾಕೋಬನ ಮಕ್ಕಳು. ಯಾರ ನಿಮಿತ್ತ? ಯೋಸೇಫನ ನಿಮಿತ್ತ. ಹಾಗಿದ್ರೆ ಇವತ್ತು ನಾನು ನೀನು ಮಾತ್ರ ಸುಭಿಕ್ಷೆಯನ್ನು ಅನುಭವಿಸಬೇಕು ಅನ್ನೋದು ದೇವರ ಚಿತ್ತ. ನಿನ್ನ ನಿಮಿತ್ತ ಮತ್ತೊಬ್ಬರು, ನಿನ್ನ ಕುಟುಂಬದವರು, ನಿನ್ನ ಆತ್ಮೀಯರು, ನಿನ್ನ ಸ್ನೇಹಿತರು, ನಿನ್ನ ಬಂಧು ಬಳಗದವರು, ನಿನ್ನ ಊರಿನವರು ಸುಭಿಕ್ಷೆಯನ್ನು ಅನುಭವಿಸುವಂತೆ. ಆಮೇನ್. ಅವನು ಹೇಳ್ತಾನೆ, ನಾನು ಫರೋಹನ ಸಂಗಡ ಮಾತಾಡ್ತೀನಿ ಅಂತ ಹೇಳಿ ಒಂದು ಪ್ರಾಂತ್ಯವನ್ನೇ ಯಾಕೋಬನ ಮಕ್ಕಳಿಗೋಸ್ಕರ ಕೊಡಿಸ್ಬಿಡ್ತಾನೆ.
ಎಂಥ ಸಂದರ್ಭದಲ್ಲಿ ಗೊತ್ತಾ? ದುರ್ಭಿಕ್ಷೆಯ ಸಂದರ್ಭದಲ್ಲಿ, ದುರ್ಭಿಕ್ಷೆಯ ವರ್ಷದಲ್ಲಿ. ಇನ್ನು ಈ ರೀತಿ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ದುರ್ಭಿಕ್ಷೆ, ಅನೇಕರಿಗೆ ಹಣ ಇಲ್ಲ, ಅನೇಕರ ಕೊರತೆ, ಬರಗಾಲ. ಅಂತ ಸಂದರ್ಭದಲ್ಲಿ ನೀವು ಸೈಟ್ ತಗೋತಿದ್ದೀರಿ ಅಂತ.
ಆಮೆನ್.
ನೆಂಗನಕ್ಕಿಂತ ಆಮೇಲೆ ಜೋರಾಗಿ.
ಆಮೆನ್.
ಹಲ್ಲೆಲೂಯಾ.
ಹಲ್ಲೆಲೂಯಾ.
ಆ ದುರ್ಭಿಕ್ಷ ಸಮಯದಲ್ಲಿ ಯಾಕೋಬನ ಅಣ್ಣಂದ್ರು ಸೈಟ್ ತಕೊಂಡ್ರ? ತಗೊಂಡ್ರು. ನಂಬರ್ ಸೇರ್ಬೇಕು, ಸೈಟ್ ತಗೊಂಡ್ರು. ಅದು 30-40ನೋ, 20-30ನೋ, 60-40ನೋ ಗೊತ್ತಿಲ್ಲ, ಒಂದ್ ಎಕರೆನೋ ಗೊತ್ತಿಲ್ಲ, ಬಟ್ ತಗೊಂಡ್ರು. ಯಾವ ಸಂದರ್ಭದಲ್ಲಿ ಮುಖ್ಯವಾಗಿ ಮತ್ತೆ ಅದನ್ನು ಗಮನಿಸ್ರಿ, ಯಾವ ವರ್ಷದಲ್ಲಿ ಅದು ತಗೊಂಡಿದ್ದು ಜಾಗವನ್ನ? ದುರ್ಭಿಕ್ಷ ವರ್ಷದಲ್ಲಿ. ಇದು ಸಾಧ್ಯನೇ ಇಲ್ಲ, ಬರಗಾಲ, ತಿನ್ಲಿಕ್ಕೆ ಕಷ್ಟ. ಇಂತಹ ಸಂದರ್ಭದಲ್ಲಿ ಅವ್ರಿಗೆ ಒಂದು ದೊಡ್ಡ ಪ್ರಾಂತ್ಯವನ್ನು ಕೊಡಿಸಿ ಕುರಿಗಳನ್ನು ಸಾಕಾಣಿಕೆ ಮಾಡುವುದಕ್ಕೆ ಬೇಕಾದ ಎಲ್ಲವನ್ನ ಅಲ್ಲಿ ಮಾಡಿಕೊಡ್ತಾರೆ. ಯಾಕೋಬನ ಕೆಲಸ ಕಸುಬುಗಾರಿಕೆ ಏನಿತ್ತು? ದನ ಕುರಿ ಕಾಯುವಂತಹ, ಮೇಯಿಸುವಂತಹ, ಸಾಕುವಂತಹ ಕಾರ್ಯ. ಪ್ರಶ್ನೆ ಕೇಳಕ್ ಬಂದ್ರೆ ನೆನಪಾಗಲ್ಲ ನೋಡಿ, ಎಷ್ಟೆಷ್ಟೋ ಪ್ರಶ್ನೆಗಳು ಬರ್ತವೆ. ಹಲ್ಲೆಲೂಯಾ. ನಾವು ಸುಭಿಕ್ಷೆಯನ್ನು ಅನುಭವಿಸಬೇಕೆಂಬುದಾಗಿ 2025 ವರ್ಷದಲ್ಲಿ ದೇವರು ನಮ್ಮನ್ನು ನಡೆಸಿದ್ದಾರೆ. ನಾನು ಕಳೆದ ರಾತ್ರಿ ಹೇಳಿದಂಥ ವಿಚಾರವನ್ನ ಏನಾದರೂ ಹೇಳ್ತಾ ಇದ್ದೀನ?
ಇಲ್ಲ.
ದೇವರು ಹೊಸ ಹೊಸ ನಮಗೆ ತಿಳಿಸ್ತಾ ಇದ್ದಾರೆ, ನಾನು ಸುಭಿಕ್ಷೆಯನ್ನು ಅನುಭವಿಸಬೇಕು. ಈ ವರ್ಷ ನನಗೆ ಸುಭಿಕ್ಷೆ ವರ್ಷ ಮಗಳೇ ಮಗನೇ ಎಂಬುದಾಗಿ ಕೊಟ್ಟಿದ್ದಾರೆ. ಯಾಕೋಬನಿಗೆ, ಯೋಸೇಫನಿಗೆ ಹೇಳಿದಂತೆ ಫರೋಹನಿಗೋಸ್ಕರ, ಫರೋಹನಿಗೆ ಮಾತನಾಡಿದ್ರು, ಯೋಸೇಫನಿಗೋಸ್ಕರ. ಯಾರ ಸಂಗಡ ಮಾತನಾಡಿದ ದೇವರು? ಫರೋಹನ ಸಂಗಡ. ಯಾರಿಗೋಸ್ಕರ?
ಯೋಸೇಫ.
ಯೋಸೇಫನಿಗೋಸ್ಕರ. ಯೋಸೇಫನಿಗೆ ತನ್ನ ತಂದೆ ಮನೆಯಿಂದ ಕೊಟ್ಟಂತ ಕನಸನ್ನು ನೆರವೇರಿಸಲಿಕ್ಕೋಸ್ಕರವಾಗಿ ದೇವರು ಫರೋಹನಿಗೆ ಮಾತಾಡಿದ್ರು. ಹಾಗಿದ್ರೆ ನಿಮ್ಮ ಜೀವಿತದಲ್ಲಿ ಈ ಸುಭಿಕ್ಷೆಯನ್ನು ಅನುಭವಿಸಲಿಕ್ಕೆ ಯಾರ ಮೂಲಕ ಅಥವಾ ಯಾರ ಜೊತೆ ದೇವರು ಮಾತಾಡ್ತಾರೆ ನಿಮಗೆ ಗೊತ್ತಿಲ್ಲ. ಆದ್ರೆ ಆ ಗಳಿಗೆ ನಿಮ್ಮ ಯೋಚನೆ ಬರ್ಬೇಕಾಗಿರೋದು, ಈ ಕಾರ್ಯ ನನ್ನನ್ನು ಸುಭಿಕ್ಷೆಯನ್ನು ನಡೆಸುತ್ತಾ? ಇದು ಒಂದು ವೇಳೆ ಸುಭಿಕ್ಷೆಯ ಸೂಚನೆ ಆಗಿರಬಹುದಾ? ಇದುವೇ ನಿಮ್ಮ ಎಲ್ಲಾ ಸಂದರ್ಭದಲ್ಲಿ ನಿಮ್ಮ ತಲೆಯೊಳಗೆ ಓಡಬೇಕೆ ಹೊರತು ವ್ಯರ್ಥವಾದ ಭಯವೋ ಚಿಂತೆಯೋ ಅಥವಾ ದುಡುಕುತನವೋ ನಿಮ್ಮಲ್ಲಿ ಯಾರಲ್ಲಿ ಇರಕೂಡದು. ಯೋಸೇಫನ ದೃಷ್ಟಿ ಒಂದೇ ಒಂದಿತ್ತು, ದೇವರು ಕೊಟ್ಟಂತ ಕನಸಿನ ಮೇಲೆ. ಅವನು ಸೆರೆಮನೆಯಲ್ಲಿದ್ದಾಗಲೂ ದೇವರ ಅವನ ಜೊತೆ ಇದ್ರು ಅಂತ ನೋಡ್ತೀವಿ. ಅದರ ಅರ್ಥ ಅವನು ಯಾವುದೇ ಕಾರಣಕ್ಕೂ ಆ ವಾಗ್ದಾನವನ್ನು ಮರೆತು ಬಿಡ್ಲಿಲ್ಲ. ದೇವರನ್ನು ಹೇಳಿದ್ದೀರಿ, ಅದನ್ನು ನೆರವೇರಿಸ್ತೀರಾ ಅಂತ ಹೇಳಿ ಅದರ ನಂಬಿಕೆಯನ್ನು ಕಾಲಿಟ್ರು. ಇವತ್ತು ಪಕ್ಕದಲ್ಲಿ ನೀವು ನೋಡಿ ಕೇಳಿ, ಈ ಸುಭಿಕ್ಷೆ ವರ್ಷವನ್ನು ನೀವು ನಂಬ್ತೀರಾ? ಈ ಸುಭಿಕ್ಷೆ ವರ್ಷದಲ್ಲಿ ದೇವರ ಮಾತನ್ನ ನಂಬ್ತೀರಾ?
ಹೌದು.
ನಾವು ದೇವರ ಮಾತನ್ನು ನಂಬುವವರಾಗಿದ್ದೇವೆ. ನಾನು ಮಾತಾಡ್ತಿರೋದು ಸುಭಿಕ್ಷೆಯ ವರ್ಷದ ಬಗ್ಗೆ. ಸುಭಿಕ್ಷೆಯ ವರ್ಷದ ಬಗ್ಗೆ. ಸುಭಿಕ್ಷೆಯ ವರ್ಷ ಅನೇಕ ಸಾರಿ ನಮಗೆ ತುಡುಕುತನಕ್ಕೆ. ಉದಾಹರಣೆಗೆ ನೋಹ ಇಡೀ ಹೊರಗೆಲ್ಲ ನಾಶನ ನಡೀತಿದೆ, ಆದರೆ ದುರ್ಭಿಕ್ಷೆ ಒಳಗಡೆ. ಎಲ್ಲರೂ ಇಲ್ಲೇ ಇದ್ದೀರಾ? ನಾನು ಯಾವ್ದ್ರ ಬಗ್ಗೆ ಮಾತಾಡ್ತಿದ್ದೀನಿ? ನಾನು ಇದನ್ನ ಪ್ರಿಪೇರ್ ಮಾಡಿಕೊಂಡು ನಾನು ಇಲ್ಲಿ ನಿಂತಿಲ್ಲ. ದೇವರಾತ್ಮನ ಹೇಳ್ಕೊಟ್ಟಿದ್ದಾರೆ, ನನ್ನ ಮಕ್ಕಳು ಯಾವುದೆಲ್ಲ ವಿಷಯಗಳಲ್ಲಿ ದುರ್ಭಿಕ್ಷೆ ಇರುವಾಗ ಸುಭಿಕ್ಷೆಯಾಗಿರ್ಬೇಕು ಅನ್ನೋದು. ನೋಹನ ಜೀವಿತದಲ್ಲಿ ನಾವೇ ಹೊರಗಡೆ ನಡೀತಿರೋದೆಲ್ಲ ದುರ್ಭಿಕ್ಷೆ, ನಾಶನ, ಕೂಗಾಟ, ಚೀರಾಟ, ಸಾವು, ನೋವುಗಳು. ಆದರೆ ಒಳಗೆ ಮಾತ್ರ ಆತನ ಎಷ್ಟು ವರ್ಷ ಒಳಗಿರ್ತಾನೋ, ಎಷ್ಟು ದಿನ ಒಳಗಿರ್ತಾನೋ. ಇನ್ನೊಂದು ಪ್ರಶ್ನೆ ನಿಮಗೆ, ಟೋಟಲ್ ನೋಹನು ನಾವೆಯೊಳಗಿದ್ದಂಥ ದಿನಗಳು, ನೋಹನು ನಾವೆಯೊಳಗಿದ್ದಂಥ ದಿನಗಳು ಎಷ್ಟು? ಅದನ್ನ ಇನ್ನೊಂದ್ಸರಿ ಕನ್ಫರ್ಮ್ ಮಾಡಿ ಆಮೇಲೆ ನಾನು ಅಕ್ಸೆಪ್ಟ್ ಮಾಡ್ಕೊತೀನಿ. ಇದೆಲ್ಲರಿಗೂ ಉತ್ತರ ಪ್ರಶ್ನೆ ಆಗಿರಲಿ. ನೋಹನು ನಾವೆಯೊಳಗಿದ್ದಂತಹ ದಿನಗಳು ಎಷ್ಟು? ಹಾಗಿದ್ರೆ ಅಷ್ಟು ದಿನಗಳು, ಅಷ್ಟು ತಿಂಗಳುಗಳು ಒಳಗಡೆ ಹೇಗಿದ್ದ ಗೊತ್ತಾ? ಎಲ್ಲರೂ ಸುಭಿಕ್ಷೆಯಾಗಿದ್ದ. ಆಮೇಲೆ ಒಳಗಡೆ ಬೆಳಿತಿರ್ಲಿಲ್ಲ, ಹೌದಾ? ಕೊಯ್ತಿರ್ಲಿಲ್ಲ, ತುಂಬಿಟ್ಕೊತಾ ಇರ್ಲಿಲ್ಲ. ಒಂದೇ ಒಂದು ನಡೀತಿತ್ತು, ಖರ್ಚು, ಖರ್ಚು. ಈ ವರ್ಷದಲ್ಲಿ ನೀವು ಖರ್ಚು ಮಾಡಿದ್ರು ನೀವು ಖಾಲಿ ಆಗಲ್ಲ. ಹಾಗಂತ ಒಂದಿನದಲ್ಲಿ ಸಂಬಳ ಖಾಲಿ ಖಾಲಿ ಆಯ್ತಲ್ಲ ಪಾಸ್ಟರ್ ಅಂಗಡಿ, ನಾವು ಅದನ್ನ ಹೇಳ್ತಾ ಇಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ. ಕರ್ತನು ಕೊಡುವಂತ ಕಾರ್ಯಗಳನ್ನ ನೀವು ಸಮೃದ್ಧಿಯಾಗಿ ಅನುಭವಿಸ್ಲಿಕ್ಕೆ ಹೋಗ್ತೀರಿ. ಆಮೇಲೆ ಹೊರಗಡೆ ಎಲ್ಲ ದುರ್ಭಿಕ್ಷೆ, ಬಟ್ ಒಳಗಡೆ ಸುಭಿಕ್ಷೆಯಾಗಿತ್ತು. ನಾವೆಳಗಿದ್ದದ್ದು ಎಷ್ಟು ಜನ?
7, 7, 8 ಜನ.
8 ಜನ. ನೋಹನ್ ಹೆಂಡತಿ ಸಾಯಿಸ್ಬಿಟ್ರೆ? ಇಲ್ಲ, ಇಲ್ಲ, ಬದುಕಿದ್ಲು. 8 ಜನ, 8 ಜನ. ನೋಹ, ನೋಹನ ಹೆಂಡತಿ, 3 ಜನ ಮಕ್ಕಳು, ಅವರ ಸೊಸೆ, ಅವರ ಹೆಂಡತಿಯ ಮಕ್ಕಳ ಹೆಂಡತಿ, ಟೋಟಲ್ 8 ಜನ ಸುಭಿಕ್ಷೆಯಲ್ಲಿದ್ದರು. ಇಲ್ಲಿ 9 ಜನ ಯೋಸೇಫನ್ನ ಮಾರ್ಬಿಟ್ಟು ಸುಭಿಕ್ಷೆ ತಗೊಂಡ್ರು. ದಾವೀದನ ಅಣ್ಣಂದ್ರು ಎಷ್ಟು ಜನ ಯುದ್ಧಕ್ಕೆ ಸೇರ್ಕೊಂಡಿದ್ರು ಗೊತ್ತಾ? ಅದನ್ನು ಕಂಡುಹಿಡಿರಿ. ಆಮೇಲೆ ನೋಡಿ ಎಷ್ಟು ಪ್ರಶ್ನೆಗಳು ಬರ್ತದೆ. ಅಲ್ಲ, ನೋ, ಈಗ ಹೇಳ್ಬೇಡಿ, ತಪ್ಪೋದಿಲ್ಲ. ಈಗ ನೆಕ್ಸ್ಟ್ ಹೋಯ್ತಾ ಹೋಯ್ತಾ 5 ಬಂದಿದ್ದಾರೆ, 4 ಹೋಯ್ತಿದ್ದಾರೆ, 7 ಹೇಳ್ಬೇಡ ಅಂತ. ಆಮೇಲೆ ನೀವು ಅದನ್ನ ಕಂಡುಹಿಡಿದ್ರಿ, ಕನ್ಫರ್ಮ್ ಮಾಡ್ಕೊಂಡು ಆಮೇಲೆ ಹೇಳ್ರಿ ಎಷ್ಟು ಜನ ಅಲ್ಲಿ ಯುದ್ಧಕ್ಕೆ ಹೋಗಿದ್ರು. ಅಲ್ಲೆಲೂಯಾ. ಇವನು ಎಂಟನೇ ದಾವೀದ 7 ಜನ ದೇವ್ರ ಅರಮನೆಗೆ ಹೋಗಿದ್ರು ಅಲ್ವಾ? ಇಲ್ಲ, ಸರಿಯಾಗಿ ಹೋದ್ರೆ ಅವನು ಹೇಳ್ಬಿಟ್ಟಿದ್ದೆ. ಅಷ್ಟು ಜನ ಅಷ್ಟು ಜನ ನಿಮಿತ್ತ ದಾವೀದನು ಸುಭಿಕ್ಷೆಯನ್ನು ಅನುಭವಿಸ್ತಾನೆ. ಆಮೇಲೆ ಅವರು ಯುದ್ಧಕ್ಕೆ ಹೋಗದೆ ಇದ್ದಿದ್ರೆ, ದಾವೀದ ಊಟ ತಗೊಂಡು ಹೋಗದೆ ಇದ್ದಿದ್ರೆ, ಗೊಲ್ಯಾತನ ಸಲ್ಸಕ್ಕಾಗ್ತದ ಆತನು? ಇಲ್ಲ. ಕೆಲವು ಸನ್ನಿವೇಶಗಳಲ್ಲಿ ಮತ್ತೊಬ್ಬರನ್ನ ಮೇಲಿಟ್ಟು ನಿಮ್ಮನ್ನ ಕೆಳಗಿಡೋದು ಏನಕ್ಕೆ ಗೊತ್ತಾ? ನೀವು ಸುಭಿಕ್ಷೆಯನ್ನು ಅನುಭವಿಸ್ಬೇಕು ಅಂತ. ಕೆಲವು ಸಲ ಹೊಟ್ಟೆ ಕಿಚ್ಕೊಳ್ಳೋದು ಬೇಡಿ, ಬೇಸರ ಮಾಡ್ಕೊಳ್ಳೋದು ಬೇಡಿ. ಈಗ ಅಣ್ಣಂದ್ರು ಅರಮನೆ ಕೆಲಸಕ್ಕಿದ್ದಾರೆ, ದಾವೀದ ಕುರಿ ಕಾಯ್ತವನೆ. ಯಾರ ಮೇಲು? ಅಣ್ಣಂದ್ರು. ಅವರನ್ನೇ ನೋಡ್ಲಿಕ್ಕೆ ಒಂದಿನ ದೇವ್ರು ಕಳಿಸೋದು, ಹೋಗಿ ಊಟ ತಗೊಂಬ ಕೊಟ್ಬಿಟ್ ಬಾ ಅಂತ. ಯಾರಿಗೋಸ್ಕರ ಗೊತ್ತಾ? ದಾವೀದನಿಗೋಸ್ಕರ. ಇವತ್ತು ಈ ವರ್ಷದಲ್ಲಿ ಅಂತ ಕೆಲವು ಮೇಲ್ಗಳನ್ನ ದಿಢೀರ್ನೆ ನಿಮ್ಮ ಜೊತೆ ಇರ್ತಕ್ಕಂಥವ್ರು ಅನ್ಯರೇ ಮೇಲಾಗಿ ಕಂಡಾಗ ನೀವು ನೊಂದುಕೊಳ್ಬೇಡ್ರಿ, ಇದು ನನ್ನ ಸುಭಿಕ್ಷೆಗೆ ಮಾರ್ಗವಾಗ್ತಿದೆ ಅಂತ ನಮ್ಗೆ ಹೇಳ್ತಾರೆ. ಎಲ್ಲದಕ್ಕೂ ಸತ್ಯವೇದವನ್ನು ಆಧಾರ ಮಾಡ್ಕೊಳ್ರಿ, ಸತ್ಯವೇದವನ್ನು ಹುಡುಕ್ರಿ. ಸತ್ಯವೇದ ಇದರ ಬಗ್ಗೆ ಏನು ಹೇಳ್ತದೆ, ಇದರ ಕುರಿತಾಗಿ ನನಗೆ ಸತ್ಯವೇದ ಏನನ್ನು ಬೋಧಿಸ್ತದೆ, ಇದನ್ನು ನಾವು ಕಾಣಬೇಕಾಗಿದೆ. ನೋಹನು ಸುಭಿಕ್ಷೆಯನ್ನು ಅನುಭವಿಸಿದ. ನಾವೇ ಬಿಟ್ಟು ಹೊರಗೆ ಬಂದ, ಹೊರಗೆ ಬಂದ. ನೋಹನು ನಾವೇ ಬಿಟ್ಟು ಹೊರಗೆ ಬಂದ. ಮೊಟ್ಟ ಮೊದಲದಾಗಿ ಒಂದು ಕಾರ್ಯ ಮಾಡ್ತಾನೆ ನೋಹ,
ಕಾಯಿ ಹೊಡ್ತಾನೆ.
ದ್ರಾಕ್ಷಿ ತೋಟ ಮಾಡ್ಬಿಡ್ತಾನೆ. ಎಂತ ತೋಟ?
ದ್ರಾಕ್ಷಿ ತೋಟ.
ಅಲ್ಲಿ ಸುಭಿಕ್ಷೆಯನ್ನು ಅನುಭವಿಸಿ ಈಚೆಗೆ ಬರ್ತಿದ್ದಾಗೆ ಮೊಮ್ಮಗನಿಗೆ ದುರ್ಭಿಕ್ಷೆ ಕೊಟ್ಬಿಟ್ಟ, ಶಾಪ ಕೊಟ್ಬಿಟ್ಟ, ಶಾಪ ಕೊಟ್ಬಿಟ್ಟ. ಗಮನಿಸ್ರಿ, ಹೀಗಿರುವಾಗ ನಾವು ಎಚ್ಚರಿಕೆಯಿಂದ ಇರಬೇಕು. ನಾವು ಸುಭಿಕ್ಷೆಯ ವರ್ಷದಲ್ಲಿಯೇ ನಾವು ಪ್ರಾರ್ಥನೆಯೊಂದಿಗೆ ನಮ್ಮ ಜೀವಿತ ಇಲ್ಲ, ಮುಂದುವರಿಸ್ತಾ ಇಲ್ಲ, ಕಾಪಾಡ್ಕೊಳ್ತಾ ಇಲ್ಲ ಅಂದ್ರೆ ದುರ್ಭಿಕ್ಷೆಗೆ ಮತ್ತೊಬ್ಬರು ನಿಮ್ಮನ್ನು ತಳ್ಳಬೇಕಾಗಿಲ್ಲ, ನಿಮ್ಮೊಳಗಿರುವಂಥವರು ನಿಮ್ಮನ್ನು ದುರ್ಭಿಕ್ಷೆಗೆ ತಳ್ಳಿಬಿಡ್ತಾರೆ. ಹಾಮನ ಸಂತತಿಯನ್ನು ದುರ್ಭಿಕ್ಷೆಗೆ ತಳ್ಳಿದ್ದು ಯಾರೂ ಅಲ್ಲ, ಅವನೇ, ಹಾಮನೇ, ಹಾಮನ ತಂದೆಯೇ, ಬೇರೆ ಯಾರೂ ಅಲ್ಲ ದುರ್ಭಿಕ್ಷೆಗೆ ತಳ್ಳಿದ್ದು ಆತನನ್ನ. ಹೀಗಿರುವಾಗ ನಮ್ಮ ಆತ್ಮಿಕತೆಯಲ್ಲಿ ಪ್ರತಿ ಒಂದು ದಿನದಿಂದ, ಈ ಒಂದನೇ ದಿನದಿಂದ ಪ್ರತಿ ದಿನವೂ ಪ್ರಾರ್ಥನೆಯನ್ನು ಬಿಟ್ಟು ಬದುಕೋದಿಲ್ಲ ಎಂಬ ತೀರ್ಮಾನ ಮಾಡಿ. ಏನನ್ನ ಬಿಟ್ಟು ಬದುಕೋದಿಲ್ಲ?
ಪ್ರಾರ್ಥನೆಯನ್ನು.
ಕೆಲವರು ಇದ್ದೀರಿ, ಅಂಥವ್ರು ಇದ್ದೀರಿ, ಅದಕ್ಕಾಗಿ ದೇವರಿಗೆ ಸ್ತೋತ್ರ. ಇನ್ನು ಕೆಲವರು ಕಷ್ಟ ಬಂದಾಗ ಮಾತ್ರವೇ ದೇವರ ಪಾದವನ್ನು ಹುಡುಕ್ತೀರಿ. ಕಣ್ಣೀರು ಬಂದಾಗ ದೇವರೇ ಎಂಬುದಾಗಿ ದೇವರ ಪಾದಕ್ಕೆ ಹೋಗ್ತೀರಿ. ಬೇಡ. ಯೋಸೇಫನಂತೆ, ನೋಹನಂತೆ, ದಾವೀದನಂತೆ.
ಯಾಕೋಬನಂತೆ ನಾವು ಸುಭಿಕ್ಷೆಯನ್ನು ಅನುಭವಿಸಬೇಕು ಅಂದ್ರೆ ಯಾವಾಗಲೂ ಯಾವಾಗಲೂ ಎಡಬಿಡದೆ, ತಪ್ಪದೆ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡುವವರಾಗಿರೋಣ. ಆಮೇನ್. ಅದರಿಂದ ನಾನು ಮಾತಾಡ್ತಕ್ಕಂಥ ವಿಚಾರ ಸುಭಿಕ್ಷೆ. ಓಕೆ, ನಿಮ್ಮನ್ನೇ ನಾನು ಕೇಳ್ತೀನಿ. ಇಷ್ಟೆಲ್ಲ ನಾವು ಆಲೋಚನೆ ಮಾಡ್ತಿರುವ ಹಾಗೆ ಇನ್ನೊಬ್ಬ ಯಾರಾದರೂ ಸುಭಿಕ್ಷೆಗೆ ನೆನಪಾಗ್ತಾರ? ವೆರಿ ಗುಡ್, ಯೋಬ, Abraham, good, very good, ತಪ್ಪಲ್ಲ, ಒಳ್ಳೆ ವಿಚಾರಗಳು ಹೇಳಿದ್ರೆ ಇದನ್ನು ಧ್ಯಾನ ಮಾಡೋಣ. ಇದು ಸಿಕ್ಕಾದ ಸಮಯದಲ್ಲೆಲ್ಲ ತೆಗೆದುಕೊಂಡವರಾಗಿ ಇಸಾಕ. ಇಸಾಕ ಯಾವ ಕಾಲದಲ್ಲಿ ಅವನು ಬೀಜ ಬಿತ್ತಿದಂತೆ? ಬರಗಾಲದಲ್ಲಿ, ಬರಗಾಲದಲ್ಲಿ. ಇವತ್ತು ದುರ್ಭಿಕ್ಷೆಯ ಸಂದರ್ಭದಲ್ಲಿ ನೀನು ವಾಕ್ಯವೆಂಬ ಸುವಾರ್ತೆಯೆಂಬ ಬೀಜವನ್ನು ಬಿತ್ತು. ಅವನು ಎಷ್ಟನ್ನ ಕೊಯ್ದುಕೊಂಡಂತ ಗೊತ್ತಾ? ಅದೇ ವರ್ಷದಲ್ಲಿ 100ರಷ್ಟು ಪ್ರತಿಫಲವನ್ನು ಕೊಯ್ದುಕೊಂಡನು ಅಂತ ನೋಡ್ತೀವಿ. ಅದುವೇ ಸುಭಿಕ್ಷೆ. ಎಲ್ರಿಗೂ ಮಳೆ ಆಗ್ತಿದೆ, ಎಲ್ರಿಗೂ ಬೆಳೀತು ಅಂದ್ರೆ ಅದು ಕಾಮನ್, ಕಾಮನ್. ಬರಗಾಲ ಇದೆ, ಯಾರು ಬಿತ್ತಲಿಕ್ಕೂ ಕೂಡ ಅವಕಾಶ ಇಲ್ಲ. ಆದ್ರೆ ಇವನು ಬಾವಿ ತೋಡ್ತಾನೆ, ಶ್ರೇಷ್ಠವಾದ ನೀರನ್ನ ಕೊಡ್ತಾರೆ ದೇವರು. ಮಳೆ ಇದೆಯೋ ಇಲ್ವೋ, ರಾತ್ರಿ ಹೇಳುವಂತೆ ಇಬ್ಬನಿ, ದೇವರ ಆತನಿಗೆ ಇಬ್ಬನಿಯಂತಿತ್ತು. 100ರಷ್ಟು ಫಲ ಕೊಯ್ಯುವಂತೆ ದೇವರು ಅದನ್ನು ಬಲಪಡಿಸಿದ್ರು. ಇವತ್ತು ನನ್ನ ನಿನ್ನ ಜೀವಿತದಲ್ಲಿ ದೇವರೇ ಸುತ್ತಮುತ್ತ ಏನಾದರೂ ನಡೀಲಿ, ಇವತ್ತಿಗೆ ಪ್ರಸಂಗ ಕೇಳಿಸ್ಕೊಳ್ಳೋಕ್ಕೂ ನಮ್ಗೆ ಹೇಳಲಿಕ್ಕೆ ಬಹಳ ಸುಲಭ. ಆದರೆ ಸುತ್ತಮುತ್ತ ನಡೆಯುವಂಥ ನನ್ನ ಕುಟುಂಬದೊಳಗೆ ಬರುವಂಥ ಹೋರಾಟಗಳನ್ನು ನೋಡಿ ನಾವು ಆದಷ್ಟು ಬೇಗ ಸೋತುಬಿಡ್ತೀವಿ, ಸೋತುಬಿಡ್ತೀವಿ. ದಯಮಾಡಿ ಈ ಮಾತುಗಳನ್ನು ನೋಡಿ, ಇದೆಲ್ಲ ವಿಡಿಯೋ ಮಾಡಬೇಕಿತ್ತು ಅನಿಸ್ತು, ರೆಕಾರ್ಡ್ ಮಾಡಬೇಕಿತ್ತು ಅನಿಸ್ತು. ನನಗೆ ಈ ಥರ ಪ್ರಸಂಗ ಕೊಡ್ತಾರೆ ನನಗೆ ಗೊತ್ತಿಲ್ಲ. ಹಲ್ಲೆಲೂಯಾ. ಎಲ್ಲವನ್ನ ಮತ್ತೆ ಮತ್ತೆ ನೀವು ರಿಕಾಲ್ ಮಾಡೋದಾದ್ರೆ, ಮತ್ತೆ ಅದನ್ನು ಧ್ಯಾನಿಸೋದಾದ್ರೆ ಮನೆಯಲ್ಲಿ ಅಂತ ಒಂದು ಹೋರಾಟದ ಮಧ್ಯದಲ್ಲಿ ದೇವರು ಹೇಳಿದ್ದಾರೆ, ಇಂಥ ದುರ್ಭಿಕ್ಷೆ ಸಂದರ್ಭದಲ್ಲಿ ನಾನು ನಿರೀಕ್ಷೆ ಉಳ್ಳವಳಾಗಿರ್ಬೇಕು, ನಿರೀಕ್ಷೆ ಉಳ್ಳವನಾಗಿರ್ಬೇಕು ಅಂತ ನಾವು ಕಲ್ತ್ಕೊಳ್ಬೇಕು. ಅದನ್ನು ಏನೇ ನಡೆದಿರಲಿ, ನನ್ನ ದೇವರು ಹೇಳಿದ್ದಾರೆ ಸುಭಿಕ್ಷೆ, ಸುಭಿಕ್ಷೆ. ಯೋಸೇಫನನ್ನು ತಗೊಂಡೋಗಿ ಜೈಲಿಗೆ ಹಾಕ್ಬಿಟ್ರು. ಅವನ ಗಾತ್ರ ಒಂದೇ, ನನ್ನ ದೇವರು ಹೇಳಿದ್ದಾರೆ, ನನ್ನ ಅಣ್ಣರೆಲ್ಲ ಬಂದು ಅಡ್ಡ ಬೀಳುವಂಥ ಸ್ಥಾನಕ್ಕೆ ನಾನು ಕರ್ಕೊಂಡು ಹೋಗ್ತಾರೆ. ಅದಕ್ಕಾಗಿ ಯಾರ ಮೇಲೂ ದೂಷಣೆ ಮಾಡದೆ ಸುಮ್ಮನೆ ಇದ್ದ. ಭಕ್ಷ್ಯಗಾರನು ಬಂದ, ಪಾನದಾಯಕ ಬಂದ, ಕನಸಿನ ಅರ್ಥ ಹೇಳ್ದ, ಇವ್ರ ಮೂಲಕ ದೇವ್ರು ಕಾರ್ಯ ಮಾಡ್ತಾರೆ ಅಂತ ಮಾಡ್ಲಿಲ್ಲ. ಆದ್ರೂ ಅವ್ನು ಬಿಡ್ಲಿಲ್ಲ. ನನ್ನ ದೇವ್ರು ಹೇಳಿದ್ದಾರೆ, ನೆರವೇರುತ್ತೆ ಅಂತ ಕಾದಿದ್ದ. ಒಂದು ಸಮಯ ಒಂದು ಸಮಯ ಬಂತು, ಫರೋಹನು ಹೇಳ್ತಾನೆ, ಅವನ ಕರ್ಕೊಂಡು ಬನ್ನಿ ಅಂತ. ಕರ್ಕೊಂಡು ಬನ್ನಿ ಅಂದ್ರೆ ಕೈದಿಗಳನ್ನ ದಿಢೀರ್ ಕರ್ಕೊಂಡು ರಾಜನ ಮುಂದೆ ನಿಲ್ಲಿಸ್ತಿರ್ಲಿಲ್ಲ. ಅವ್ರ ಅನುಮತಿನೂ ಕೇಳ್ತಿರ್ಲಿಲ್ಲ. ಹೋಗಿ ದಿಢೀರ್ ಹೋಗಿ ಅವನಿಗೆ ಎಣ್ಣೆ ಸ್ನಾನ ಮಾಡಿಸೋದು ಯೋಸೇಫನಿಗೆ. ಎಂತ ಸ್ನಾನ?
ಎಣ್ಣೆ.
ಯಾತಿಗೆ ನನಗೆ ಎಣ್ಣೆ ಸ್ನಾನ ಅಂತ ಗಾಬರಿ ಅವನಿಗೆ. ಯಾರಿಗೆ? ಯೋಸೇಫನಿಗೆ. ಜೈಲಿದ್ದೀನಿ ನಾನು, ದಿಢೀರ್ ಬಂದಾಗ ಎಣ್ಣೆ ಸ್ನಾನ ಮಾಡಿಸ್ತಿದ್ದಾರಲ್ಲ ಕೈ ಸೈನಿಕರೆಲ್ಲ ಬಂದು, ಹೇಳಲ್ಲ, ವಿಷಯಗಳು ಹೇಳಲ್ಲ. ಅವನಿಗೆ ಆಶ್ಚರ್ಯ, ಏನ್ ನಡೀತಿದೆ ಗೊತ್ತಿಲ್ಲ.
ಹಲ್ಲೆಲೂಯಾ.
ಗುರು ಗೊತ್ತಾಗಲ್ಲ, ಬೇರೆ ಯಾರಾದ್ರು ಹೋಗ್ಬೇಕು. ಗುರು ಗೊತ್ತಾಗಲ್ಲ. ಓಕೆ, ಗಮನಿಸ್ರಿ, ಎಲ್ಲರೂ ಇದ್ದೀರಾ? ಏನ್ ಹೇಳ್ತಾ ಇದ್ದೆ ನಾನು? ಯೋಸೇಫನಿಗೆ ದಿಢೀರ್ ಎಣ್ಣೆ ಸ್ನಾನ ಸ್ಟಾರ್ಟ್ ಮಾಡಿದ್ರು. ಆಶ್ಚರ್ಯ ಆಯ್ತು. ಎಣ್ಣೆ ಸ್ನಾನ ಆಗ್ತಿದ್ದಾಗೆ ಬಿಳಿ ವಸ್ತ್ರವನ್ನು ತಂದು ಹೊದಿಸಿದ್ರು. ಯಾಕೆ? ಯಾರ ಬಳಿ ಹೋಗ್ತಿದ್ದಾನೆ ಇವನು?
ರಾಜನ.
ಐಗುಪ್ತ ದೇಶದ ರಾಜ ಅರಸನ ಬಳಿ ಹೋಗ್ತಿದ್ದಾನೆ. ಬಿಳಿ ವಸ್ತ್ರವನ್ನು ಧರಿಸಿ ಫರೋಹನ ಮುಂದೆ ಹೋಗಿ ನಿಂತ್ಕೋತಿದ್ದಾನೆ. ಅವನಿಗೆ ಆಶ್ಚರ್ಯ ಆಗ್ತಿದೆ. ಪಾನದಾಯಕ ಏನಾದ್ರು ನನ್ನ ಬಗ್ಗೆ ಹೇಳ್ಬಿಟ್ಟಿದಾನ? ಭಕ್ಷ್ಯಗಾರ ಸತ್ತಿದ್ದು ನಾನೇ ಏನಾದ್ರು ಅಂತ, ನನಗೆ ನಾನೇ ಕಾರಣ ಅಂತ ಹೇಳ್ಬಿಟ್ಟ? ಭಕ್ಷ್ಯಗಾರನ ಕನಸು ಅರ್ಥ ಹೇಳಿದ್ದು ಏನಾದ್ರು ಹೇಳ್ಬಿಟ್ಟಿದ್ದಾನ? ಅಥವಾ ಪೋಟಿಫರ್ನ ಹೆಂಡತಿ, ಪೋಟಿಫರ್ನ ಮಾತ್ರ ಕಂಪ್ಲೇಂಟ್ ಹೇಳಿದ್ದು, ಈಗ ಫರೋಹನಿಗೆ ಬಂದು ಹೇಳ್ಬಿಟ್ಲ? ಈ ಥರ ಅನೇಕ ಯೋಚನೆಗಳನ್ನ ಮಾಡಿರ್ಬೋದು ಅವನು. ಆದ್ರೆ ಅಲ್ಲಿ ನಡೆದಂಥದ್ದೇ. ತಕ್ಷಣ ಅರಸ ಮಾತಾಡ್ತಾನೆ, ನಿನ್ನ ಕನಸುಗಳಿಗೆ ಅರ್ಥವನ್ನು ಹೇಳ್ತೀಯ ಅಂತಲ್ಲ. ಆಗ ಯೋಸೇಫ ಏನ್ ಹೇಳ್ತಾನೆ ಗೊತ್ತಾ? ನನ್ನಲ್ಲಿ ಅಂತ ಸಾಮರ್ಥ್ಯ ಏನೂ ಇಲ್ಲ ಸ್ವಾಮಿ. ದಿಢೀರ್ ಎಣ್ಣೆ ಸ್ನಾನ ಮಾಡಿಸ್ಬಿಟ್ಲು ಅವರು.
ಗಿರಿ.
ಆಗ ಬೈಬಲ್ ಇಲ್ಲ ಅಲ್ಲಿ. ದಿಢೀರ್ ಎಣ್ಣೆ ಸ್ನಾನ ಮಾಡಿಸ್ಬಿಟ್ಟು ನಿಮ್ಗೆ ಒಂದು ಸರ್, ಅಂತ ಸಾಮರ್ಥ್ಯ ನನ್ನಲ್ಲಿ ಏನಿಲ್ಲ. ಬಟ್ ನನ್ನ ದೇವರು ಅದನ್ನ ಪ್ರಕಟಗೊಳಿಸಲಿಕ್ಕೆ ಏನಾದ್ರು ಶಕ್ತನಾಗಿದ್ದಾನೆ
ಆಮೆನ್.
ಅಂತ ಹೇಳಿದಾಗ ಫರೋಹನ ಕನಸು ಹೇಳ್ತಾನೆ. ಆಗ ಸ್ಪಷ್ಟವಾದ ಅರ್ಥವನ್ನ ಹೇಳುವುದು ಮಾತ್ರವಲ್ಲದೆ ಅದಕ್ಕೆ ಪರಿಹಾರವನ್ನು ಕೂಡ ಯೋಸೇಫ ಸೂಚಿಸ್ತಾನೆ. ಆಗ ದೇವರ ಫರೋಹನ ಹೇಳ್ತಾನೆ, ಇವನಲ್ಲಿ ದೇವರ ಆತ್ಮ ಉಂಟಲ್ಲ, ಇವನಲ್ಲಿ ದೇವರ ಆತ್ಮ ಉಂಟಲ್ಲ. ಅದುವೇ ನಿಜವಾದ ಸುಭಿಕ್ಷೆ. ಸುಭಿಕ್ಷೆ ಎಲ್ಲಿ ಪ್ರಾರಂಭ ಆಯ್ತು ಗೊತ್ತೇ ಅವನಿಗೆ? ಇವನಲ್ಲಿ ದೇವರಾತ್ಮನು ಇರುವುದನ್ನ ಕಂಡುಹಿಡಿಯುವಂತೆ ಕಾರ್ಯಗಳಾಯ್ತು ನೋಡ್ರಿ, ಅಲ್ಲಿ ಪ್ರಾರಂಭ ಆಗೋಯ್ತು ಸುಭಿಕ್ಷೆಯಲ್ಲಿ ಪ್ರಾರಂಭ. ಈಗ ಮತ್ತೆ ಹೇಳ್ತೀನಿ, ಕಳೆದ ಉಪವಾಸದ ದಿನದಿಂದ ನಿನ್ನೊಳಗೆ ಪರಿಶುದ್ಧಾತ್ಮನು ಬಂದಾಗಲೇ ಸುಭಿಕ್ಷೆ ಸ್ಟಾರ್ಟ್.
ಆಮೆನ್.
ಆಮೇಲೆ ನಾನು ಗೆಸ್ ಮಾಡ್ತಿದ್ದೆ, ಈ ಉಪವಾಸದಲ್ಲಿ ಅನೇಕರಿಗೆ ವರಗಳನ್ನ ಕೊಟ್ಟರಲ್ಲ ದೇವರು ಬಿಡದೆ ಒಬ್ಬೊಬ್ಬರ ಹೆಸರು ಹೇಳಿ.
ತಕ್ಷಣ ಯೋಸೇಫನ ಥಿಂಕ್ ಮಾಡ್ತಾರೆ, ಅವನು ಸುಭಿಕ್ಷೆ ವರ್ಷಕ್ಕೆ ಹೋದ. ಹಾಗೆ ನಾವು ಸುಭಿಕ್ಷೆ ವರ್ಷಕ್ಕೆ ಹೋಗ್ತೀವಿ ಅಂತ ಯಾರಾದ್ರೂ ಗೆಸ್ ಮಾಡ್ತೀವಿ ಅಂತ ಅಂದ್ಕೊಂಡಿದ್ದೆ. ಅಲ್ಲೆಲೂಯಾ. ಯೋಸೇಫನಿಗೆ ಏನಿತ್ತು? ದೇವರಾತ್ಮ. ಇವನಲ್ಲಿ ದೇವರಾತ್ಮ ಉಂಟಲ್ಲ. ಗಮನಿಸ್ರಿ, ಹಳೆ ಒಡಂಬಡಿಕೆ ಪರಿಶುದ್ಧಾತ್ಮ ನೆಲೆಗೊಳ್ತಿದ್ರ?
ಇಲ್ಲ.
ಹಳೆ ಒಡಂಬಡಿಕೆ ಪರಿಶುದ್ಧಾತ್ಮ ಬಂದು ನೆಲೆಗೊಳ್ತಿದ್ರ? ಇಲ್ಲ. ಆದ್ರೆ ಈ ವಚನ ಹೇಳ್ತಾರೆ, ಇವನಲ್ಲಿ ಇದ್ದಾರೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಇದು ಹೊಸ ಒಡಂಬಡಿಕೆಯ ಯೇಸುವಿಗೆ ಸೂಚನೆಯಾಗಿದ್ದಾನೆ ಯೇಸು. ಯೋಸೇಫನು ಯೇಸು ಸ್ವಾಮಿಗೆ ಒಂದು ಸೂಚನೆ. ಹಲ್ಲೆಲೂಯಾ.
ಹಲ್ಲೆಲೂಯಾ.
ಎನಿವೆ, ನಾನು ಇವತ್ತು ಇಷ್ಟಕ್ಕೆ ನಾನು ಮುಗಿಸ್ತೇನೆ. ಕರ್ತನ ಭೋಜನ ಇದೆ, ಇದನ್ನು ನಾವು ಸೇವಿಸಿ ಮತ್ತೆ ಹೊರಡೋಣ. ನಿದ್ರೆ ಬರ್ತಿದೆಯಾ?
ಇಲ್ಲ.
ಹೌದು ಪಾಸ್ಟರ್ ಚೈತ್ರಯ್ಯ ಪಾತ್ರೆ ಬರ್ತಾರೆ, ಗುಡ್. ಓಕೆ, ಹಾಗಾಗಿ ಮುಂದಿನ ಭಾನುವಾರ ಇದನ್ನು ನಾವು ಕಂಟಿನ್ಯೂ ಮಾಡ್ತೇವೆ. ಪ್ರತಿಯೊಬ್ಬರು ಮನೆಯಲ್ಲಿ ಇವತ್ತು ಧ್ಯಾನ ಮಾಡಿ. ಸುಭಿಕ್ಷೆ, ಸುಭಿಕ್ಷೆ, ಸುಭಿಕ್ಷೆ. ಎರಡನೇದಾಗಿ ಇಬ್ಬನಿ, ಮೂರನೇದಾಗಿ ತಾವರೆ, ನಾಲ್ಕನೇದಾಗಿ ದೇವರ ಆತ್ಮ, ಐದನೇದಾಗಿ ನನ್ನಿಂದಲೇ ನೀನು ಫಲಿಸು, ನನ್ನಿಂದಲೇ ನೀನು ಫಲಿಸು. ಇದೆಲ್ಲ ಧ್ಯಾನ ಮಾಡ್ತಿದ್ರೇನೆ ನೀವೇ ನನಗೆ ಪ್ರಸಂಗಕ್ಕೆ ವಚನ ಎಲ್ಲ ಕೊಟ್ಬಿಡ್ತೀರಿ, ರೆಫರೆನ್ಸ್ ಎಲ್ಲ ತೋರಿಸ್ಬಿಡ್ತೀರಿ. ದೇವರ ಆ ರೀತಿ ಮಾಡ್ತಾರೆ. ಹಲ್ಲೆಲೂಯಾ. ಕರ್ತನ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ಸುಭಿಕ್ಷೆ ವರ್ಷದಲ್ಲಿ ಸುಭಿಕ್ಷೆಯ ಹಾದಿಯಲ್ಲಿ ದೇವರು ನಿಮ್ಮನ್ನು ನಡೆಸಲಿ, ಕಾಪಾಡಲಿ. ಕಣ್ಣು ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ.